ನಮಸ್ಕಾರ ರೀ, Ranjita kitchenಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಉತ್ತರ ಕರ್ನಾಟಕದ ಶೇಂಗಾ ಹುರಿಯೋದು ತೋರ್ಸ್ಲಕತ್ತೀನಿ ನೋಡಿರಿ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು ಶೇಂಗಾ ಹೇಗೆ ಹುರಿಯೋದು ತೋರ್ಸ್ಲಕತ್ತೀನಿ ರೀ. ಈಗ ಬೇಕಾಗಿರುವ ಸಾಮಗ್ರಿಗಳು ನೋಡಿರಿ. ನಾನು ಶೇಂಗಾ ತೊಗೊಂಡೇನಿ ರೀ. ಶೇಂಗಾ ಹಸಿ ಶೇಂಗಾ ತೊಗೊಂಡೇನಿ ರೀ. ಇದನ್ನು ಇವು ಹಸಿ ಶೇಂಗಾ ನಾನು ಎಣ್ಣೆ ಒಳಗೆ ಹಾಕಿ ಹುರ್ಕೊಂಬರ್ತೇನೆ ರೀ. ಇವು ಒಂದು ಕಪ್ ಆಗಷ್ಟು ಐತ್ರಿ ಹಸಿ ಶೇಂಗಾ ಅದಾವು. ಮತ್ತು ನಾನು ಕರಿಬೇವು ತೊಗೊಂಡೇನಿ ನೋಡಿರಿ, ಕರಿಬೇವು ತೊಗೊಂಡೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ. ಮತ್ತು ಅಚ್ಚ ಖಾರದ ಪುಡಿ ತೊಗೊಂಡೇನಿ, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಈಗ ಗ್ಯಾಸ್ ಹೊತ್ತಿಸ್ಕೊಳ್ಳೋಣ ರೀ. ಈಗ ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿ ಇಟ್ಕೋತೀನಿ ನೋಡಿರಿ. ಈಗ ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ ರೀ. ಈ ಶೇಂಗಾ ಎಣ್ಣೆ ಒಳಗೆ ಹುರ್ಕೋತೀನಿ ರೀ ನಾನು. ನೀವು ಎಣ್ಣೆ ಒಳಗೆ ಇಷ್ಟ ಆಗ್ಲಿಕ್ಕಂದ್ರೆ ತವಿ ಒಳಗೆ ಹುರ್ಕೊಂಡು ಇಟ್ಕೋರಿ. ನಾನು ಎಣ್ಣೆ ಒಳಗೆ ಶೇಂಗಾ ಹುರ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡೀನಿ ರೀ ನಾನು. ಅಂದ್ರೆ ತಿನ್ನುವಾಗ ಚೆನ್ನಾಗಿ ಹತ್ತಾವ, ಬಾಯಲ್ಲಿ ಕರುಮ್ ಕರುಮ್ ಹತ್ತಾವತ್ತಂದು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡೇನಿ ಅಷ್ಟೇ. ನೀವು ಇಲ್ಲ ತವಿ ಒಳಗೆ ಹುರ್ಕೊಂಡ್ರು ನಡಿತೈತಿ. ಈಗ ಒಂದು ಬಟ್ಲ ತೊಗೊಂಡ್ರೆ ಬಟ್ಟಲೊಳಗೆಲ್ಲ ಅವೇನು ಶೇಂಗಾ ಕರ್ದಿ ನೋಡಿರಿ, ಆ ಶೇಂಗಾ ಎಲ್ಲ ಇದ್ರೊಳಗೆ ಹಾಕ್ಕೊಂಡೀನಿ. ಇದು ಉಪ್ಪು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಅಸ್ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ನೋಡಿರಿ. ಅದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಸ್ವಲ್ಪ ಚಿಟಿಕೆನೇ ಅರ್ಶಿನ ಪುಡಿ ಇತ್ತಂದ್ರೆ ಅರ್ಶಿನ ಪುಡಿ ಹಾಕೋರಿ. ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ ರೀ. ಭಾಳ ನೀರು ಹಾಕೋಬಾರ್ದು ರೀ. ಭಾಳ ನೀರು ಹಾಕ್ಕೊಂಡ್ರು ಅಂದ್ರೆ ಅಳಸೈತಂದ್ರೆ ಕಡ್ಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇದಕ್ಕೆ ಮಿಕ್ಸ್ ಆಗಂಗಿಲ್ಲ ರೀ ಶೇಂಗಾಕ್ಕೆ. ನೀವು ತವಿಯಾಗ ಹುರ್ಕೊಂಡು ಶೇಂಗಾ ಮಾಡ್ಕೊಂಡ್ರೂ ಬರ್ತೈತಿ, ಇಲ್ಲ ಎಣ್ಣೆ ಒಳಗೆ ಇಷ್ಟ ಅಂದ್ರೆ ಎಣ್ಣೆ ಒಳಗೆ ಹಾಕ್ಕೊಂಡ ಬರ್ತೈತೆ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡೆ ನೋಡಿರಿ. ಈಗ ಗ್ಯಾಸ್ ಹೊತ್ಸ್ಕೊಂಡು ಎಣ್ಣೆ ಒಳಗೆ ಕರಿಕೊಳ್ಳೋಣ್ರಿ. ಅದನ್ನು ಚೆನ್ನಾಗತ್ತೈತಿ. ನೀವು ಜಾಸ್ತಿ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟಿಗತ್ತನೂ ಸ್ವಲ್ಪ ಜಾಸ್ತಿ ಕಡ್ಲೆ ಹಿಟ್ಟು ಹಾಕೊಂಡ್ರೂ ನಡಿತೈತಿ. ಅಕ್ಕಿ ಹಿಟ್ಟಿಲ್ಲ ಅಂದ್ರೂ ಕಡ್ಲೆ ಹಿಟ್ಟೊಳಗೂ ನಡಿತೈತಿ ರೀ. ಬಟ್ ಅಷ್ಟು ಕರುಮ್ ಕರುಮ್ ಆಗಂಗಿಲ್ಲ. ಅಕ್ಕಿ ಹಿಟ್ಟು ಸ್ವಲ್ಪ ಬೇಕಾಕೆ ಆಗ್ತೈತಿ. ಅದ್ರ ಸಲುವಾಗಿ ಈ ಥರ ಮಾಡ್ಕೊಳ್ಳೋದ್ರಿ. ಮಾಡ್ಕೊಂಡು ಇನ್ನು ಎಣ್ಣೆ ಒಳಗೆ ಕರ್ಕೋತಿ ಕರ್ಕೊಳ್ಳೋಣ್ರಿ. ಈಗ ಎಣ್ಣೆ ಒಳಗೆ ಕರ್ಕೊತೀನಿ ಕರ್ಲತ್ತೀನಿ ನೋಡಿರಿ. ಈ ಥರ ಕರ್ಕೊಳ್ಳೋದು.
ಅವೆಲ್ಲ ಕ್ರಿಸ್ಪಿಯಾಗಿ ಅಂದ್ರೆ ಕಟ್ ಹಿಂಗೆ ಕರುಮ್ ಕರುಮ್ ಆಗ್ಬೇಕು ರೀ, ಆ ಥರ ಇದು ಆಗಬೇಕು. ಅದು ಸಣ್ಣ ಉರಿನೇ ಇರಬೇಕು, ಅಂದ್ರೆ ಜೋರು ಉರಿ ಇತ್ತಂದ್ರೆ ಹೊತ್ತು ಬಿಡ್ತಾವೆ ರೀ. ಈಗೆಲ್ಲ ಶೇಂಗಾ ತಗೊಳ್ಳೋಣ ನೋಡಿರಿ. ಹುರ್ಕೊಂಡಿದ್ದಾಯಿತು, ಚೆನ್ನಾಗಿ ಹತ್ತಾವ್ರಿ. ಇನ್ನಷ್ಟು ಇನ್ನೊಮ್ಮೆ ಹುರ್ಕೋಬೇಕು. ಈಗ ಐದು ನೋಡಿರಿ. ಮತ್ತು ಕರಿಬೇವು ಹುರ್ಕೊಂಡು ಮ್ಯಾಗ ಉದುರ್ಸ್ಕೊಳ್ಳೋದು ರೀ. ಚೆನ್ನಾಗಿ ಹತ್ತಾವ ಕರಿಬೇವು ಮತ್ತು ಇವು ಶೇಂಗಾ ಈ ಥರ ಮಾಡ್ಕೊಂಡ್ರೆ ಟೇಸ್ಟು ಬರ್ತಾವೆ ರೀ. ಸೇಮ್ ಅಂಗಡಿ ಒಳಗೆ ಹೆಂಗೆ ತಂದು ತಿಂತೀವಿ ನೋಡಿರಿ, ಆ ಥರನೂ ನ್ಯಾಚುರಲ್ಲಾಗಿಯೇ ಮನೆಯಲ್ಲಿ ಈ ಥರ ಮಾಡ್ಕೋಬೋದು ರೀ. ಮಸ್ತ್ ಆಗ್ತಾವೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಒಂದೊಂದು ಲೈಕ್ ಬಹಳ ಮುಖ್ಯ ಆಗ್ತಾರೆ. ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.